ಈ ಪುರಂದರಗಢದೊಳಗಡೆ ಕೇವಲ 700 ಸ್ವರಾಜ್ಯದ ಮಾವಳಿಯ ಸೈನಿಕರಿರ್ತಾರೆ. ದಿಲೇರ್ ಖಾನ ಪುರಂದರಗಢದ ಮುಂಚೂಣಿಯಲ್ಲಿ ತನ್ನ ಸೈನ್ಯನ ನಿಲ್ಲಿಸ್ತಾನೆ, ಪಠಾಣ ಸೈನ್ಯನ. ಇಲ್ಲಿ ಈ ದಾಳಿ ಮತ್ತು ಪ್ರತಿ ದಾಳಿಗೆ ಅನೇಕ ಸಾವು ನೋವುಗಳು ಆಗ್ತದೆ. ಪುರಂದರಗಡ ಇವರು ವಶಕ್ಕೆ ಬರುವಂತಹ ಯಾವುದೇ ಒಂದು ಸಣ್ಣ ಲಕ್ಷಣ ಇವ್ರಿಗೆ ಬರಂಗಿಲ್ಲ. ಸೊ ಅವಾಗ ದಿಲೇರ್ ಖಾನ್ ಮತ್ತೇನು ಮಾಡ್ತಾನಪ್ಪ ಅಂತಂದ್ರೆ ತೋಪುಗಳಿಂದ ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ರಜಪೂತ ಸೈನಿಕರು ಏನು ಮಾಡ್ತಾರೆ, ಇಡೀ ಕೋಟೆನ ಸುತ್ತುವರಿತಾರೆ. ಹಾಕಿ ದಿಲೇರ್ ಖಾನ ತನ್ನ ಸೈನ್ಯಕ್ಕೆ ಆದೇಶ ಹೊರಡಿಸ್ತಾನೆ, ಗಡ ಹತ್ತಿ ಪುರಂದರಗಡವನ್ನು ವಶಪಡಿಸ್ಕೊಳ್ರಿ ಅಂತ. ನಮ್ಮ ಶಿವಾಜಿ ಮಹಾರಾಜರು ಈ ಕರಾವಳಿ ಪ್ರದೇಶದಿಂದ ಏನು ಹೊರಡ್ತಾರೆ ನೋಡ್ರಿ, ಅವ್ರಿಗೆ ಸ್ವರಾಜ್ಯದ ರಾಜಧಾನಿ ರಾಜಗಡಕ್ಕೆ ಬಂದು ತಲುಪಲಿಕ್ಕೆ ಒಂದು 8ರಿಂದ 10 ದಿವಸ ಬೇಕಾಗ್ತದೆ. ಸೊ ಬಂದ ಕೂಡಲೇ ಏನು ಮಾಡ್ತಾರೆ ಅವರು, ಫಸ್ಟು ತಮ್ಮ ಗುಪ್ತಚರರನ್ನು ಕರೆಸಿ ಈ ಜಯಸಿಂಹನ ಚಲನವಲನ ಮತ್ತು ಅವನ ಪ್ಲ್ಯಾನ್ ಏನು ಅಂತ ತಿಳ್ಕೊಳ್ತಾರೆ. ಶಿವಾಜಿ ಮಹಾರಾಜರು ತಿಳ್ಕೊಂಡು ಅವರು ಅಲರ್ಟ್ ಆಗ್ತಾರೆ. ಏನು ಅಲರ್ಟ್ ಆಗ್ತಾರೆ, ದಾಳಿ ಮಾಡಂಗಿಲ್ಲ. ಇದನ್ನು ನಾನು ಮುಂದೆ ಹೇಳ್ತೀನಿ ಏನಂತ ಹೇಳಿ. ಸೊ ಈ ಕಡೆ ನಮ್ಮ ಶಿವಾಜಿ ಮಹಾರಾಜ್ ಬಂದರು, ಏನೇನಂತ ತಿಳ್ಕೊಂಡ್ರು, ಅಲರ್ಟ್ ಆದರು. ಇನ್ನು ಈ ಕಡೆ ಜಯಸಿಂಹ ಅವ್ರು ಪ್ಲ್ಯಾನ್ ಮಾಡಿರ್ತಾರೆ ನೋಡ್ರಿ, ಪುರಂದರಗಡದ ಮೇಲೆ ಅದು ಅಟ್ಯಾಕ್ ಮಾಡೋಣ ಅಂತ. ಪ್ಲ್ಯಾನ್ ಪ್ರಕಾರ ಫಸ್ಟ್ ಏನು ಮಾಡ್ತಾರೆ ಅವರು, ಪುರಂದರಗಡದ ಮೇಲೆ ಅಟ್ಯಾಕ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ತಾರೆ ನೋಡ್ರಿ. ಇವ್ರದ್ದು ಲಕ್ಷಾನುಗಟ್ಟಲೆ ಸೈನ್ಯ, ಯಾರ್ದು ರಜಪೂತ್ರದ್ದು ಮತ್ತು ಇವನೊಂದು ಯಾರೋ ದಿಲೇರ್ ಖಾನ್ ಒಂದು ಪಠಾಣರದು ಒಂದು 5,000 ಸೈನ್ಯ, ಇಷ್ಟೆಲ್ಲ ಬಲಿಷ್ಠ ಸೈನ್ಯ ಅದ. ಈ ಪುರಂದರಗಡದೊಳಗಡೆ ಕೇವಲ 700 ಸ್ವರಾಜ್ಯದ ಮಾವಳಿಯ ಸೈನಿಕರಿರ್ತಾರೆ. ಈ ಸೈನಿಕರ ನೇತೃತ್ವವನ್ನು ಮುರಾರ್ ಬಾಜಿ ದೇಶಪಾಂಡೆ ಅನ್ನೋರು ವಹಿಸ್ಕೊಂಡಿರ್ತಾರೆ. ಸೊ ಇವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಈ ದಿಲೇರ್ ಖಾನ ಪುರಂದರಗಡದ ಮುಂಚೂಣಿಯಲ್ಲಿ ತನ್ನ ಸೈನ್ಯನ ನಿಲ್ಲಿಸ್ತಾನೆ, ಪಠಾಣ ಸೈನ್ಯನ. ಆಮೇಲೆ ಈ ರಜಪೂತ ಸೈನಿಕರು ಏನು ಮಾಡ್ತಾರೆ, ಇಡೀ ಕೋಟೆನ ಸುತ್ತುವರಿತಾರೆ. ಸುತ್ತುವರೆದು ಮುತ್ತಿಗೆನ ಹಾಕ್ತಾರೆ. ಹಾಕಿ ದಿಲೇರ್ ಖಾನ ತನ್ನ ಸೈನ್ಯಕ್ಕೆ ಆದೇಶ ಹೊರಡಿಸ್ತಾನೆ, ಗಡ ಹತ್ತಿ ಪುರಂದರಗಡವನ್ನು ವಶಪಡಿಸ್ಕೊಳ್ರಿ ಅಂತ. ಸೊ ದಿಲೇರ್ ಖಾನ್ನ ಪಠಾಣ ಸೈನಿಕರು ಮತ್ತು ರಜಪೂತ ಸೈನಿಕರು ಕೋಟೆಯನ್ನು ಹತ್ತಿ ವಶಪಡಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ನಮ್ಮ ಮಾವಳಿಯ ಸೈನಿಕರು, ವೀರ ಸೈನಿಕರು, ಸ್ವರಾಜ್ಯದ ಸೈನಿಕರು ಮ್ಯಾಲಿನಿಂದ ಬಾಣದ ಸುರಿಮಳೆನ ಗೈತಾರೆ. ದಾಳಿ ಪ್ರತಿದಾಳಿ ಸಿಕ್ಕಾಪಟ್ಟೆ ಆಗ್ತದೆ. ಸಣ್ಣ ಗಡ ಪುರಂದರಗಡ, ಇದನ್ನು ವಶಪಡಿಸ್ಕೊಳ್ಳಿಕ್ಕೆ ಸಿಕ್ಕಾಪಟ್ಟೆ ಹೈರಾಣ ಆಗ್ತದೆ ಇವಕ್ಕೆ. ಆಮೇಲೆ ಈ ಹೊರಗಡೆಯಿಂದ ನಮ್ಮ ನೇತಾಜಿ ಪಾಲ್ಕರ್ ಅವರು ಬಂದು ಅಟ್ಯಾಕ್ ಮಾಡ್ತಿರ್ತಾರೆ. ಇಲ್ಲಿ ನೋಡ್ರಿ ಎಷ್ಟರ ಮಟ್ಟಿಗೆ ಅಂತಂದ್ರೆ, ಯಾಕಂದರೆ ಇವ್ರ ಹತ್ರ ಇರೋದು ಸೈನ್ಯದ ಸಂಖ್ಯೆನೂ ಕಮ್ಮಿ ಅವ್ರನ್ನ ಕಂಪೇರ್ ಮಾಡಿದ್ರೆ. ಅದಕ್ಕೊಂದು ಪ್ಲ್ಯಾನ್ ಮಾಡ್ತಾರೆ. ಏನು ನೇತಾಜಿ ಪಾಲ್ಕರ್ ಏನು ಮಾಡ್ತಾರೆ, ಬರೋದು ಅಟ್ಯಾಕ್ ಮಾಡೋದು ತಪ್ಸ್ಕೊಳ್ಳೋದು, ಮತ್ತು ಬೇರೆ ದಿಕ್ಕಿಂದ ಬರೋದು ಅಟ್ಯಾಕ್ ಮಾಡೋದು ತಪ್ಸ್ಕೊಳ್ಳೋದು. ಹಿಂಗಾಗಿ ಇವಕ್ಕೆ ಇರಿಟೇಟ್ ಮಾಡಿ ಹಾಕ್ಬಿಡ್ತಾರೆ ಅವರು. ಈ ಕಡೆ ನೇತಾಜಿ ಪಾಲ್ಕರ್ ಕಡೆಯಿಂದ ಒಂದು ದಾಳಿ, ಆ ಕಡೆಯಿಂದ ಕೋಟೆ ಕಡೆಯಿಂದನೂ ಮಾವಳೆ ಸೈನಿಕರ ದಾಳಿಗೆ ಇವಕ್ಕೆ ಹೈರಾಣ ಆಗೋಗ್ಬಿಡ್ತಾರೆ. ಯಾಕಂತಂದ್ರೆ ಯಾವುದೇ ಒಂದು ಸಣ್ಣ ಲಕ್ಷಣ ಇವ್ರಿಗೆ ಬರಂಗಿಲ್ಲ. ಅಂದ್ರೆ ಪುರಂದರಗಡ ಇವ್ರ ವಶಕ್ಕೆ ಬರುವಂತಹ ಯಾವುದೇ ಒಂದು ಸಣ್ಣ ಲಕ್ಷಣ ಇವ್ರಿಗೆ ಬರಂಗಿಲ್ಲ. ಹೈರಾಣ ಆಗ್ತಾನ ಜಯಸಿಂಹ, ಏನು ಮರ ಇದು ಅಂತ ನಾವು. ಸೊ ದಿಲೇರ್ ಖಾನ್ ಏನು ಮಾಡ್ತಾನೆ, ಕೂತು ವಿಚಾರ ಮಾಡ್ತಾನ, ಹಿಂಗಾದ್ರೆ ಹಂಗಿಲ್ಲ. ಯಾಕಂತಂದ್ರೆ ಒಂದು ದಿನ, 2 ದಿನ, 3 ದಿನ ಹಂಗೆ ದಿನ ಕಳ್ಕೊತೆ ಹೊಂಟವ ಬಿಟ್ರೆ ಪುರಂದರಗಡ ನಮ್ಮ ಕೈಗೆ ಸಿಗುವಂತಹ ಲಕ್ಷಣನೇ ಸಿಗೋಲ್ತಲ್ಲ, ಏನು ಮಾಡೋಣ ಅಂತ ವಿಚಾರ ಮಾಡಿ ಏನು ಮಾಡ್ತಾನವ, ಈ ಪುರಂದರಗಡದ ಹಂತೆಕ ಸ್ವರಾಜ್ಯದ್ದು ಇನ್ನೊಂದು ವಜ್ರಗಡ ಅಂತ ಇರ್ತದೆ. ಅವ ವಿಚಾರ ಮಾಡ್ತಾನೆ, ಈ ವಜ್ರಗಡನ ಮೊದಲು ವಶಪಡಿಸ್ಕೊಳ್ಳೋಣ, ವಶಪಡಿಸ್ಕೊಂಡ್ಮೇಲೆ ಪುರಂದರಗಡ ನಮ್ಗೆ ಆರಾಮಾಗಿ ಸಿಗ್ತದ. ಯಾಕಂತಂದ್ರೆ ಈ ವಜ್ರಗಡದಿಂದನೇ ಈ ಏನೇನು ಆಹಾರ ಸಾಮಗ್ರಿಗಳು, ಯುದ್ಧ ಸಾಮಗ್ರಿಗಳು ಪುರಂದರಗಡಕ್ಕೆ ಸಪ್ಲೈ ಆಗ್ತಿರ್ತದೆ. ಸೊ ಅದನ್ನು ಕಟ್ ಮಾಡಿಬಿಡೋಣ, ಫಸ್ಟ್ ಹೋಗಿ ಇಲ್ಲಿ ವಜ್ರಗಡದ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಡಿಸೈಡ್ ಮಾಡಿ ಏನು ಮಾಡ್ತಾನೆ, ತನ್ನ ಸೈನ್ಯನ ತಗೊಂಡು ವಜ್ರಗಡದ ಮೇಲೆ ದಾಳಿ ಮಾಡ್ತಾನೆ. ಇಲ್ಲಿಯೂ ಅಷ್ಟೇ ರೀ, ಈ ವಜ್ರಗಡ ಒಂದು ಸಣ್ಣ ಗಡ ಕೋಟೆ, ಅದು ಭಾಳ ಸಣ್ಣ ಕೋಟೆ ಅದು ಸ್ವರಾಜ್ಯದ್ದು. ಅಲ್ಲಿಯೂ ಅಷ್ಟೇ ಕೇವಲ 500ಕ್ಕಿಂತಲೂ ಕಮ್ಮಿ ಸೈನಿಕರು. ಆ ಸೈನ್ಯದ ನೇತೃತ್ವವನ್ನು ಬಾವಾಜಿ ಮತ್ತು ಯಶವಂತ್ ಖೋವಾಜಿ ಅನ್ನೋರು ಇಬ್ಬರು ಯೋಧರು ಆ ನೇತೃತ್ವವನ್ನು ವಹಿಸ್ತಾರೆ. ದಿಲೇರ್ ಖಾನ ತನ್ನ ದಾಳಿಯನ್ನು ಶುರು ಮಾಡ್ತಾನೆ. ನೋಡ್ರಿ, ಇಲ್ಲಿ ಈ ದಾಳಿ ಮತ್ತು ಪ್ರತಿ ದಾಳಿಗೆ ಅನೇಕ ಸಾವು ನೋವುಗಳು ಆಗ್ತದೆ. ಇವನು ಎಷ್ಟೇ ಬಲಿಷ್ಠ ಸೈನ್ಯ ತೊಗೊಂಡೋಗಿ ಅದ್ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋದ್ರೂ ಈ ವಜ್ರಗಡನೂ ಇವನ ಕೈಗೆ ಸಿಗುವಂತಹ ಲಕ್ಷಣಗಳು ಅಲ್ಲಿಯೂ ಇವನಿಗೆ ಕಾಣಂಗಿಲ್ಲ ದಿಲೇರ್ ಖಾನ್. ಸೊ ಅವಾಗ ದಿಲೇರ್ ಖಾನ್ ಮತ್ತೇನು ಮಾಡ್ತಾನಪ್ಪ ಅಂತಂದ್ರೆ ತೋಪುಗಳಿಂದ ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ತೋಪುಗಳಿಂದ ದಾಳಿ ಮಾಡಿದ ಮೇಲೆ ಈ ಕೋಟೆ ಗಾಡಿ ಎಲ್ಲ ಬಿದ್ದು ಎರಡು ಹೋಳಾಗ್ತವ. ಹೋಳ ಆದಮೇಲೆ ಈ ಯಾರು ದಿಲೇರ್ ಖಾನ್ನ ಪಠಾಣ ಸೈನಿಕರು, ಸಾವಿರಾರು ಸೈನಿಕರು ಕೋಟೆ ಒಳಗಡೆ ನುಗ್ತಾರೆ. ನುಗ್ಗಿದ್ರು ಸ್ವರಾಜ್ಯದ ಸೈನಿಕರು ತಲೆ ಕೆಡಿಸ್ಕೊಳ್ಳಂಗಿಲ್ಲ, ಅವ್ರ ಜೊತೆ ವೀರಾವೇಶದಿಂದ ಹೋರಾಡ್ತಾರೆ. ಈ ಬಾವಾಜಿ, ಯಶವಂತ್ ಕೋವಾಜಿ, ಆ ಸೈನಿಕರು, ಎಷ್ಟು ಸಾವಿರಾರು ಏನೇ ಬರಲಿ ತಲೆ ಕೆಡಿಸ್ಕೊಂಗಿಲ್ಲ ಸ್ವರಾಜ್ಯಕ್ಕೋಸ್ಕರ ಅಂತ ವೀರಾವೇಶದಿಂದ ಆ ತಮ್ಮ ಹೋರಾಟನ ಮುಂದುವರೆಸ್ತಾರೆ. ಇನ್ನು ಈ ಕಡೆ ಇವನು ಜಯಸಿಂಹ ಏನು ಮಾಡ್ತಾನ, ಒಂದಷ್ಟು ಸೈನಿಕರನ್ನು ಕೊಟ್ಟು ಒಬ್ಬ ಸರ್ದಾರನ ಕಡೆ, ಒಬ್ಬ ಸರ್ದಾರನಿಗೆ ಒಂದಷ್ಟು ಸೈನಿಕರನ್ನ ಕೊಟ್ಟು ಸಿಂಹಗಡದ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಕಳಿಸ್ತಾನೆ. ಅಷ್ಟ ಅಲ್ದ ಅವನು ಏನು ಮಾಡ್ತಾನೆ, ಈ ಸಿಂಹಗಡದ ಹಂತಕ್ಕೆ ಒಂದು ತನ್ನ ಸೇನಾ ಶಿಬಿರವನ್ನು ಅಲ್ಲಿ ಠಿಕಾಣಿ ಹೂಡಿ ಅವನು ಅಲ್ಲೇ ಕೂಡ್ತಾನೆ. ಒಂದು ಇನ್ನೊಂದೇನು ಮಾಡ್ತಾನೆ ರೀ ಇವ ಅಂತಂದ್ರೆ, ಸ್ವರಾಜ್ಯದ ಎಲ್ಲ ಕಡೆನೂ ಸ್ವರಾಜ್ಯದ ಪ್ರದೇಶಗಳು ಎಲ್ಲೆಲ್ಲವಲ್ಲ ಅಲ್ಲೆಲ್ಲ ಏನು ಮಾಡ್ತಾನೆ, 5-5 6-6 ಸೈನಿಕರ ಸಣ್ಣ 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 ತುಕಡಿಗಳನ್ನು ಮಾಡಿ ಎಲ್ಲ ಕಡೆನೂ ಅಟ್ಯಾಕ್ ಮಾಡಲಿಕ್ಕೆ ಆದೇಶನ ಹೊರಡಿಸ್ತಾನೆ ಮತ್ತು ಕೊಟ್ಟು ಕಳಿಸ್ತಾನೆ ಎಲ್ಲ ಸೈನಿಕರನ್ನು. ಸ್ವರಾಜ್ಯದ ಎಲ್ಲ ದಿಕ್ಕು ಮೇಲೂ ಅಟ್ಯಾಕು ಶುರು ಆಯಿತು. ನಮ್ಮ ಶಿವಾಜಿ ಮಹಾರಾಜರು ಚಿಂತಾಕ್ರಾಂತರಾಗ್ಯಾರ. ಯಾಕೆ ಸ್ವರಾಜ್ಯದ ಮೇಲೆ ಎಲ್ಲ ಕಡೆ ಅಟ್ಯಾಕ್ ಆಯಿತು ಅಂತಾನ? ಡೆಫಿನೆಟ್ ಆಗಲ್ಲ ರೀ, ಡೆಫಿನೆಟ್ ಆಗಲ್ಲ. ಯಾಕಪ್ಪ ಅಂತಂದ್ರೆ ಅವ್ರು ವಿಚಾರ ಮಾಡ್ತಾರೆ, ವಿಧರ್ಮೀಯರಿಗೋಸ್ಕರ ನಾವು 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 ಬಡ್ದಾಡ್ಕೊಂಡು ನಾಶ ಆಗಬೇಕಲ್ಲ ಅನ್ನೋ ಒಂದು ಸಂಕಟ ಅವ್ರಿಗೆ. ಅದನ್ನು ಕಲ್ಪನೆನೂ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ ಅವ್ರಿಗೆ. ಇಲ್ಲಿ ನೋಡ್ರಿ, ಇನ್ನೂ ಸ್ವರಾಜ್ಯದಿಂದ ಅಟ್ಯಾಕ್ ಆಗಿಲ್ಲ, ಅಟ್ಯಾಕ್ ಶುರು ಮಾಡಿಲ್ಲ. ಇವ್ರು ಅಟ್ಯಾಕ್ ಮಾಡಿದ ಪ್ರತಿ ದಾಳಿ, ಪ್ರತಿ ಅಟ್ಯಾಕ್ ಅವ್ರು ಮಾಡ್ಲಿಕ್ಕತ್ತಾರ ನಮ್ಮವ್ರು ಅಷ್ಟೇ. ಇನ್ ಕೇಸ್ ಏನಾರ ಅಟ್ಯಾಕ್ ಮಾಡೋದಾಗಿತ್ತು ಅಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಮೋಸ್ಟ್ಲಿ ಅದು ಕತಿನೇ ಬೇರೆ ಆಗ್ಬಿಡ್ತಿತ್ತು ಅನ್ನೋ ಗೊತ್ತಿಲ್ಲ. ಅವ್ರು ಅಟ್ಯಾಕ್ ಮಾಡಂಗಿಲ್ಲ. ಯಾಕಂತಂದ್ರೆ ನಮ್ಮವ್ ನಾವು ಜಯಸಿಂಹ, ಅವನ ಜೊತೆ ನಾನು ಹೆಂಗೆ ಗುದ್ದಾಡಲಿ, ನಾವು ನಾವು ಹೆಂಗೆ ಬಡ್ದಾಡೋದು, ಏನು ಮಾಡ್ಬೇಕು ಇದಕ್ಕೆ ಅಂತ ವಿಚಾರ ಮಾಡಿ ಒಂದು ತಂತ್ರನ ರೂಪಿಸ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ಸೊ ಈ ದಿಲೇರ್ ಖಾನ ವಜ್ರಗಡನ ವಶಪಡಿಸ್ಕೊಳ್ತಾನೋ, ಆಮೇಲೆ ನಮ್ಮ ಶಿವಾಜಿ ಮಹಾರಾಜರ ಆ ತಂತ್ರಗಾರಿಕೆ ಏನು ಅನ್ನೋದನ್ನು ಮುಂದಿನ ವಾರ ಮುಂದಿನ ಎಪಿಸೋಡ್ದೊಳಗೆ ಹೇಳ್ತೀನಿ ಧನ್ಯರ. ಸೊ ಅಲ್ಲಿ ತನಕ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.